ಕುಂಚಿಟಿಗ ಕುಲ ಬಂದವರಿಗೆ ನಮಸ್ಕರಿಸುತ್ತಾ, ಇವತ್ತು ನಮ್ಮ ಕುಂಚಿಟಿಗ ಸಂಘದಲ್ಲಿ ಶ್ರೀಯುತ ಕುಂಚಿಟಿಗ ಸಂಘದ ಅಧ್ಯಕ್ಷರಾದಂಥ ಮುಕುಂದೇಗೌಡರ ಅಧ್ಯಕ್ಷತೆಯಲ್ಲಿ ನಾವು ಮುಂದೆ ಬರುವಂತ ಜಾತಿ ಸಮೀಕರಣದಲ್ಲಿ ನಮ್ಮ ಜಾತಿಯ ಹೆಸರನ್ನು ಕುಂಚಿಟಿಗ ಉಪಜಾತಿಯಲ್ಲಿ ಯಾವುದೂ ಇಲ್ಲ, ಹಿಂದೂ ಅಂತ ಬರೆಸಿ ಖಾಲಿ ಬಿಟ್ಟು ಈ ರೀತಿ ಬರೆಸ್ಬೇಕು ಅಂತ ಇವತ್ತು ನಾವೆಲ್ಲ ಒಕ್ಕಲಿಂದ ತೀರ್ಮಾನ ಮಾಡಿದೀವಿ. ಹಾಗಾಗಿ ಯಾರೂ ಸಮೇತ ಅನ್ಯತಾ ಭಾವಿಸದೇನೆ, ನಮ್ಮ ಅಣ್ಣ ತಮ್ಮರುಗಳು ಯಾರು ಬೇಜಾರ ಮಾಡ್ಕೊಂಡ್ದೇನೆ, ನಾವೇನು ಇವತ್ತು ಹುಟ್ಟಿದ ಜಾತಿಯನ್ನು ಮರೆಯದಲೇನೆ ನಾವು ಎಲ್ಲದರಲ್ಲೂ ಕುಂಚಿಟಿಗ ಅಂತ ಬರೆಸೋದ್ರ ಮುಖಾಂತರ ನಮ್ಮ ಕುಂಚಿಟಿಗರನ್ನ ಎತ್ತಿಡಿಯೋಣ, ಕುಂಚಿಟಿಗರ ಯುವಕರನ್ನು ಬೆಳೆಸೋಣ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ.
ಸರ್ಕಾರದಿಂದ ಜನಗಣತಿ ಕಾರ್ಯಕ್ರಮವನ್ನ ಏರ್ಪಡಿಸಿ ಅದರೊಳಗೆ ಗೊಂದಲ ಉಂಟಾಗಿದೆ. ನಮಗೆ ಒಕ್ಕಲಿಗ ಅಂತ ಬರ್ಸ್ಬೇಕಾ ಅಥವಾ ಕುಂಚಿಟಿಗ ಅಂತ ಬರ್ಸ್ಬೇಕಾ ಅಂತಕ್ಕಂಥ ಗೊಂದಲ ಶುರುವಾಗಿ ನಿನ್ನೆ ಒಂದು ಮೀಟಿಂಗ್ ಮಾಡಿ ಇವತ್ತು ಇಲ್ಲಿ ಒಂದು ಮಾಡಬೇಕು ಅಂತಕ್ಕಂಥದ್ದೆಲ್ಲ ನಿಮ್ಮ ಅಭಿಪ್ರಾಯ ನೀವು ಹೇಳಿ, ನೀವು ಕರೆಸಿ ಇವತ್ತೆಲ್ಲ ಪತ್ರಿಕಾ ಮಾಧ್ಯಮದವ್ರನ್ನ ಕರ್ಕೊಂಬಂದು ಸಂಘದ ಹತ್ರನ ನೀವು ಹೇಳಿದ್ದಕ್ಕೆ ಇವತ್ತು ಸಂಘದ ವತಿಯಿಂದ ನಾವು ಜವಾಬ್ದಾರಿ ತಗೊಂಡು ಅದನ್ನ ಇವತ್ತು ಏನ್ ಮಾಡಬೇಕು ಅಂತ ನಿಮ್ಮ ಅಭಿಪ್ರಾಯಗಳ ಸಂಗ್ರಹಿಸಿ, ನಮ್ಮ ಎಲ್ಲಾ ಸಂಘದ ನಿರ್ದೇಶಕರ ನಿರ್ದೇಶಕರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ, ಈ ಕುಂಚಿಟಿಗ ಜಾತಿ ಒಂದು ಸ್ವತಂತ್ರವಾದಂಥ ಜಾತಿ. ಹಿಂದೆ ನಾವು ಸುಮಾರು ವರ್ಷಗಳ ಹಿಂಚೆ ಡೆಲ್ಲಿಯಿಂದನ ಮರ್ಯಾದೆಗೋಸ್ಕರ ಹಂಚ್ಕೊಂಡು ನಮ್ಮ ಒಬ್ಳು ಹೆಣ್ಮಗಳಿಗೆ ಏನು ಅವಮಾನ ಆಗ್ತದೆ ಅಂತಕ್ಕಂಥ ಬಹಳಷ್ಟು ಸೂಕ್ಷ್ಮ ಆದಂಥ ಜನಾಂಗ ನಮ್ಮವರು. ಅಲ್ಲಿಂದ ಬಂದು ಒಂದು ನದಿ ದಾಟ್ಬೇಕಾದ್ರೆ ಯಾರೋ ಸಹಾಯ ಮಾಡಿದಂಥ ಬೇರೆ ಒಬ್ಬ ಜಾತಿಯವರಿಗೆ ನಮ್ಮ ಹೆಣ್ಮಗಳನ್ನ ಕೊಟ್ಟು ಅವರಿಗೆ ಮದುವೆ ಮಾಡಿಕೊಟ್ಟು ಆತನಿಗೆ ನಲವತ್ತೇಳು ಕುಲ ಇದ್ದಿದ್ದು ನಲವತ್ತೆಂಟು ಕುಲ ಮಾಡ್ಕೊಂಡು ತಮಿಳುನಾಡಿನ ಇಲ್ಲಿ ಹೋಗಿ ಯಾರು ನಮ್ಮ ಕೃಷ್ಣದೇವರಾಯರ ಕಾಲದಲ್ಲಿ ನಮಗೆ ಅಲ್ಲೆಲ್ಲ ರಾಜರ ಸಂಬಂಧಕ್ಕೆ ಆಗ್ತಕ್ಕಂಥ ಒಂದು ಸ್ಥಾನಮಾನವನ್ನು ಕೊಟ್ಟು ಏನು ಕಪ್ಪ ಕರ ವಸೂಲಿಗಳನ್ನು ಮಾಡ್ಕೊಳ್ಳೋಕೆ ಇಟ್ಕೊಂಡು ಅಲ್ಲಿಂದ ಮತ್ತೆ ಹನ್ನೊಂದು ಹನ್ನೆರಡು ಹದಿಮೂರು ಶತಮಾನಕ್ಕೆ ಕರ್ನಾಟಕ ಭಾಗಕ್ಕೆ ಬಂದು ಇಲ್ಲಿಂದ ನಂದನ ಹೊಸೂರಿಗೆ ಹೋಗಿ ಎಲ್ಲರೂ ಇಲ್ಲಿ ಒಂದು ಬುಡಕಟ್ಟು ಸಂಸ್ಕೃತಿಯನ್ನು ನಿರ್ಮಿಸ್ಕೊಂಡು ಒಂದು ಕಟ್ಟೆ ಮನೆ ಅಂತ ಒಂದು ಕಟ್ಕೊಂಡು, ಒಂದು ಅಮಾವಾಸ್ಯೆ ಮನೆ ಅಂತ ಒಂದು ಕಟ್ಕೊಂಡು, ಬಂಡಿ ಮನೆ ಅಂತ ಕಟ್ಕೊಂಡು, ಹನ್ನೆರಡು ಕೈವಾಡಗಳನ್ನು ಕಟ್ಕೊಂಡು ಸ್ವತಂತ್ರ ಜಾತಿಯಾಗಿ ಸುಮಾರು ಒಂದು ಸಾವಿರದಿಂದ ಒಂದೂವರೆ ಸಾವಿರ ವರ್ಷಗಳ ಕಾಲ ಸ್ವತಂತ್ರ ಜಾತಿಯಾಗಿ ಬಾಳಿದೆ. ಆದ್ರಿಂದ ಹಿಂದಿನವರು ಎಲ್ಲರೂ ಬಹಳಷ್ಟು ಸೂಕ್ಷ್ಮವಾಗಿ ಈ ಜಾತಿನ ಉಳಿಸ್ಕೊಂಡು ನಯ ನಾಜೂಕಿಂದ ಬಂದಿದ್ದಾರೆ. ಈಗ ಮಧ್ಯದಲ್ಲಿ ನಾವು ಬೇರೆ ರೀತಿಯನ್ನು ಯೋಚನೆ ಮಾಡ್ತಕ್ಕಂಥದ್ದು ಬೇಡ. ಅದೇನೋ ಒಂದು ಗಾದಿ ಹೇಳ್ತಾರೆ, ಊರಗಳ ಮದುವೆಗೆ ಹೋಗ್ಬಕ್ಕ ಸಿರಿಯಾಡಿಗಳು ಅಂತ. ಸ್ವಂತ ಮದುವೆಗೆ ಸಿರಿಯಾಡ್ಲಿಲ್ಲ, ಯಾರೋ ಮದುವೆಗೆ ಹೋಗ್ಬಕ್ಕ ಸಿರಿಯಾಡ್ದಂಗೆ ನಾವು ಬೇರೆ ಯಾವುದೋ ಇದಕ್ಕಾಗಿ ಸಿರಿಯಾಡೋದು ಬೇಡ. ನಮ್ಮ ಜಾತಿ ನಮ್ಮ ಜನಾಂಗದ ಅಸ್ತಿತ್ವ ಉಳಿಸ್ಕೊಂಡು ಹೋಗ್ಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಹೋಗ್ಬೇಕು. ಏನು ಹಿಂದಿನಿಂದ ಜತನವಾಗಿ ನಮ್ಮ ಪೂರ್ವಜರು ನಮಗೆ ಬಿಟ್ಕೊಟ್ಟು ಹೋದ್ರು, ಇವತ್ತು ಸಮೇತ ಮುಂದೆ ಅದನ್ನೇ ನಾವು ಬಳುವಳಿಯಾಗಿ ನಮ್ಮ ಜನಾಂಗದ ನಮ್ಮ ಯುವಕರಿಗೆ ಬಿಟ್ಕೊಟ್ಟು ಹೋಗೋಣ. ನಾವು ಹತ್ರಕ್ಕೆ ಬಂದಿದ್ದೀವಿ, ಕಾಲ ಹತ್ರಕ್ಕೆ ಬಂತು, ಇನ್ನೆಷ್ಟು ವರ್ಷ ಬದುಕ್ತೀವೋ ಗೊತ್ತಿಲ್ಲ. ನಾವಿನ್ನು ಇದರಿಂದ ಯಾವುದೇ ಜಾತಿ ತಗೊಂಡು ಸಾಧನೆ ಮಾಡ್ತಕ್ಕಂಥದ್ದಿಲ್ಲ. ಮುಂದಿನ ಹುಡುಗರ ಏಳಿಗೆಗಾಗಿ, ಸಮಾಜದ ಏಳಿಗೆಗಾಗಿ column number
Seven ninety five.
Seven ninety five.
Zero ಏಳ್ನೂರ ಸೊನ್ನೆ ಏಳ್ನೂರ ತೊಂಬತ್ತೈದು ಅಂತ ಬರ್ಸಿ, ಕುಂಚಿಟಿಗ ಅಂತ ಕಾಲಂನಲ್ಲಿ ಬರ್ಸಿ, ಉಪ ಕಾಲಂನಲ್ಲಿ ಯಾವುದು ಬರಿದಂಗೆ ಭಾರತೀಯ ಅಂದಾಗ ಹಿಂದೂ, ಧರ್ಮ ಅಂದಾಗ ಹಿಂದೂ ಅಂತಕ್ಕಂಥ, ಜಾತಿ ಅಂದಾಗ ಕುಂಚಿಟಿಗ ಅಂದ ಅಂತಕ್ಕಂಥ, ಕೋಡ್ ನಂಬರ್ ಅಂದಾಗ ಎ ಸೊನ್ನೆ ಏಳು ಒಂಬತ್ತು ಐದು ಅಂತಕ್ಕಂಥ ಬರ್ಸಿ ನಮ್ಮ ಜನಾಂಗದ ಇತಿಹಾಸನ ಉಳಿಸ್ಕೊಂಡು ಹೋಗ್ರಿ, ಇಲ್ಲಿನ ಎಲ್ಲ ಅಭಿಪ್ರಾಯನೂ ಅದೇ ಆಗಿದೆ ಅಂತಕ್ಕಂಥ ಮಾತೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ.
ಏನಿವತ್ತು ಸುದೀರ್ಘವಾದಂತಹ ಚರ್ಚೆ ಆಯಿತು. ಯುವ ಮುಖಂಡರು ಸಲಹೆ ಮೇರೆಗೆ ಅನೇಕ ರೀತಿಯಾದಂಥ ಚರ್ಚೆ. ಇವತ್ತಿನ ದಿನ ಉದ್ಯೋಗ ವಂಚಿತರಾಗಿರ್ತಕ್ಕಂಥವರು ಕೆಲವಾರು ವಿಚಾರ ಮಾತಾಡಿದ್ರು. ಅದೇ ರೀತಿ ಏನಿದು ಜಾತೀಕರಣ ಸಮೀಕ್ಷೆ ನಡೀತಾ ಇದೆ, ಇದು ರಾಜಕೀಯ ಉದ್ದೇಶ ಅಂತ ಅಂದ್ಬಿಟ್ಟು ಕೆಲವರು ಆಪಾದನೆ ಮಾಡಿದ್ರು. ಅದನ್ನು ನಾನು ಇದನ್ನ ಖಂಡಿಸ್ತೀನಿ. ಯಾಕೆಂದ್ರೆ ಈಗ ಆಗ್ಲೇ ಎಲ್ಲರೂ ನೆಮ್ಮದಿಯಾಗಿರ್ತಕ್ಕಂಥ ಒಂದು ಟೈಮಲ್ಲಿ ಈ ಜಾತಿ ಇನ್ನೊಂದು ಮತ್ತೊಂದು ಅಂತ ತಂದು ಒಬ್ಬೊಬ್ಬರಿಗೆ ವೈಷಮ್ಯ ತರಿಸಿ ಇದನ್ನ ಒಂದೆಲ್ಲೋ ಒಂದ್ ಕಡೆಗೆ ಯಾವುದೋ ಒಂದು ದಿಕ್ಕಿನಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಇದು ಖಂಡನೀಯ. ಆದಾಗ್ಯೂ ನಾವು ಎಲ್ಲೋ ಒಂದ್ ಕಡೆಗೆ ಎಚ್ಚೆತ್ಕೊಳ್ಬೇಕು. ಇವತ್ತಿನ ಯುವ ಪಡೆ ಏನಾಗಿದೆ, ಯಾರು ಏನ್ ಹೇಳಿದ್ರು ಯಾರು ಕೇಳ್ತಾ ಇಲ್ಲ ಇವತ್ತು. ಯಾಕೆ ಅಂತಂದ್ರೆ ಎಲ್ಲೋ ಒಂದ್ ಕಡೆಗೆ ಬಲವಂತವಾಗಿ ನೀವು ಇನ್ನೊಂದ್ ಜ ಇನ್ನೊಂದ್ ಬರ್ಸ್ಕೊಳ್ಳಿ, ಅದ್ ಬರ್ಸ್ಕೊಳ್ಳಿ, ಇದ್ ಬರ್ಸ್ಕೊಳ್ಳಿ ಅಂತ ಇಲ್ಲ ಇಲ್ಲ ನಮ್ಗೆ ನಮ್ದೇ ಆದಂತ ಸಿದ್ಧಾಂತ ಇದೆ, ನಮ್ದೇ ಆದಂತ ತತ್ವ ಇದೆ. ನಮ್ಮ ಪೂರ್ವಿಕರು ಏನು ಯಾವ ಜಾತಿನಲ್ಲಿ ಹುಟ್ಟಿದ್ರು ಅದನ್ನೇ ಬರ್ಸ್ಕೊತೀವಿ ಅಂತೇಳಿ ಈಗೇನ್ ಸೆಕೆಂಡ್ ಜನರೇಷನ್ ಇದೆ. ಯಾಕೆಂದ್ರೆ ನಾವು ಎಷ್ಟು ಹೇಳಿದ್ರು ಯಾವ ರೀತಿ ನಾವು ಕೇಳ್ತಕ್ಕಂತ ಒಮ್ಮ ಮನ್ಸಲ್ಲಿ ಇಲ್ಲ. ಯಾಕೆಂದ್ರೆ ಯಾರು ಯಾರು ಬದಲಾ ಮನ್ಸನ್ನು ಬದಲಾಯಿಸಕ್ಕಾಗೋದಿಲ್ಲ ಇವತ್ತು. ಯಾಕೆಂದ್ರೆ ಸ್ವತಂತ್ರರಾಗಿದ್ದಾರೆ, ಎಲ್ಲಾ ವಿಚಾರವಾಗೂ ಸ್ವತಂತ್ರರಾಗಿದ್ದಾರೆ. ಇವತ್ತು ಎಲ್ಲ ಏನ್ ಮೀಡಿಯಾ ಇದೆ, ಇದ್ರ ಮುಖಾಂತರ ಅವ್ರಿಗೆ ಹೇಳಕ್ ಇಷ್ಟಪಡೋದು ಏನಂತಂದ್ರೆ, ನಾವು ಕುಂಚಿಟಿಗ, ನಮ್ಮ ಜಾತಿ ಕುಂಚಿಟಿಗ, ನಮ್ಮ ವಂಶ ಕುಂಚಿಟಿಗ, ಹಾಗಾಗಿ ಜೈ ಕುಂಚಿಟಿಗ ಅಂತೇಳಿ ಕುಂಚಿಟಿಗ ಜನಾಂಗವನ್ನ ದಯವಿಟ್ಟು ಒಂದು ರಾಜ್ಯ ಮಟ್ಟದಲ್ಲಿ ಎತ್ತಿಡಿಬೇಕು ಎಲ್ಲಾರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಎಲ್ಲೋ ಒಂದ್ ಕಡೆಗೆ ನಾವು ಮೂಲ ಕಸುಬು ವ್ಯವಸಾಯ ಮಾಡ್ತಾ ಇರ್ಬೋದು, ಆದ್ರೆ ನಾವು ಕುಂಚಿಟಿಗ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಎಲ್ಲೂ ಬಿಟ್ಕೊಡ್ಬೇಡ್ರಿ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಇಷ್ಟಪಡ್ತೀನಿ. ನಮಸ್ಕಾರ.
ನಮಸ್ಕಾರ. ನಂದು ರಾಗಲಹಳ್ಳಿ ಎಂ ರಂಗನಾಥ್ ಅಂತ ಹೇಳಿ. ನಾವು ಕುಂಚಿಟಿಗರು, ನಮ್ಮ ತಂದೆ ತಾಯಿ ಕುಂಚಿಟಿಗರು, ಅಜ್ಜಿ ತಾತ ಕುಂಚಿಟಿಗರು, ನಾವು ಕುಂಚಿಟಿಗರು. ಆ ಕುಂಚಿಟಿಗರು ಅಂತಲೇ ಕುಂಚಿಟಿಗ ಸಂಘದಿಂದ ಕುಂಚಿಟಿಗ ಸಂಘದ ನಿರ್ದೇಶಕರನ್ನಾಗಿ ತಾಲೂಕಿನ ಕುಂಚಿಟಿಗ ಜನಾಂಗದವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆ ಕುಂಚಿಟಿಗ ಜನಾಂಗವನ್ನ, ಜನಾಂಗದ ಇತಿಹಾಸವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದು ಪ್ರತಿಯೊಬ್ಬ ನಿರ್ದೇಶಕರ ಮತ್ತು ಆ ಯುವ ಕುಂಚಿಟಿಗ ಸಮುದಾಯದ ಜವಾಬ್ದಾರಿಯಾಗಿದೆ. ಹಾಗಾಗಿ ನಮ್ಮ ಜನಾಂಗಕ್ಕೆ, ನಮ್ಮ ಜನಾಂಗದ ಹಿತಕ್ಕೆ ಧಕ್ಕೆ ಬರದಂಗೆ ಹಿಂದಿನವರು ಉಳಿಸ್ಕೊಂಡ್ ಬಂದಿರೋಂಥ ಸಂಘನ ಮತ್ತೆ ಜಾತಿಯನ್ನ ಜ ಹಾಗೇನೆ ಉಳಿಸ್ಕೊಂಡು ಹೋಗೋದಕ್ಕೋಸ್ಕರನ ಮತ್ತೆ ನಾವು ಸ್ವತಂತ್ರ ಜಾತಿ ಅಂತಂದು ಸುಮಾರು ಆ ಒಂದ್ ಒಂದ್ ಒಂದು ನೂರು ವರ್ಷಗಳ ಹಿಂದೆನೆ ಮೈಸೂರು ಮಹಾಸಂಸ್ಥಾನದಲ್ಲಿ ಸ್ವತಂತ್ರ ಜಾತಿ ಅಂತಂದು ನೇಮಕ ಆಗಿ, ಅದೇ ನಮ್ಮ ಪ್ರಕಾಶ್ ಅವರು ತುಂಬಾ ಒಳ್ಳೆ ಮಾತಾಡಿದರು. ನಮ್ಮ ಕುಂಚಿಟಿಗ ಜನಾಂಗದವರು ತಮಿಳುನಾಡಲ್ಲಿ ಹೆಚ್ಚು ಜನ ಇದ್ದಾರೆ ಅಂತ ಹೇಳಿ ಕುಂಚಿಟಿಗ ಜನಾಂಗದ ಪುರಾಭಿವೃದ್ಧಿಗೆ ಅನುಕೂಲ ಆಗಲಿ ಅಂತ ಹೇಳಿ ಮಹಾ ಮೈಸೂರಿನ ಮಹಾರಾಜರು ಅವತ್ತು ಕಾವೇರಿ ನೀರನ್ನು ತಮಿಳುನಾಡಿಗೆ ಬಿಟ್ಟಿದ್ದಾರೆ. ಅದು ನಿರಂತರವಾಗಿ ಅಲ್ಲಿ ಇಲ್ಲಿವರೆಗೂ ಸಾಕೊಂಡು ಹೋಗ್ತಾ ಇದೆ. ಹಾಗೇನೆ ಕುಂಚಿಟಿಗರ ಹಿತ ಮುಖ್ಯ. ಆಮೇಲೆ ಬೇರೆ ಕಡೆ ಎಲ್ಲನ ಕಾಮಾಟಿ ಅಂತ ಕೆಲವು ಕಡೆ ಬರ್ಸಿದ್ದಾರೆ ಹಾನಗಲ್ಲಲ್ಲಿ, ಮತ್ತೆ ಕೆಲವು ಕಡೆ ನಾಮದಾರಿ ಅಂತ ಬರ್ಸಿದ್ದಾರೆ, ಮತ್ತು ಕೆಲ ಕೆಲವು ಕಡೆ ಬಲವಂತವಾಗಿ ಲಿಂಗ ಕಟ್ಕೊಂಡು ಲಿಂಗ ಕುಂಚಿಟಿಗ ಲಿಂಗಾಯತರು ಅಂತಂದು ಬರ್ಸಿದ್ದಾರೆ. ನಮ್ಮಲ್ಲಿ ಇಡೀ ಈ ಸಿರಾ ತಾಲೂಕಲ್ಲಿ ಮತ್ತೆ ಅಕ್ಕಪಕ್ಕದ ತಾಲೂಕುಗಳಲ್ಲಿ ಕುಂಚಿಟಿಗರು ಅಂತ ಹಾಗೆ ಉಳಿಸ್ಕೊಂಡಿದ್ದಾರೆ. ಎಲ್ಲರೂ ಕುಂಚಿಟಿಗರು ಒಗ್ಗೂಡ ಅಂತ ಸಮಯ ಸಂದರ್ಭ ಬಂದಿದೆ. ಕುಂಚಿಟಿಗರು ಎಲ್ಲರೂ ಕೂಡ ಒಗ್ಗೂಡೋಣ, ನಮ್ಮ ಒಗ್ಗಟ್ಟನ್ನ ಹಾಗೆ ಕಾಪಾಡ್ಕೊಳ್ಳೋಣ, ನಮ್ಮ ಜನಾಂಗದ ಏಳಿಗೆಗೋಸ್ಕರ ಶ್ರಮಿಸೋಣ ಅಂತ ಹೇಳಿ ಎಲ್ಲರೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ನಮಸ್ಕಾರಗಳನ್ನು.
ಅಧ್ಯಕ್ಷ ಮಾನ್ಯರೇ, ನಮ್ಮ ಸಿರಾ ಸಂಘದ ಪರವಾಗಿ ನಮ್ಮ ಅಧ್ಯಕ್ಷರಾದಂಥ ಮುಕುಂದಣ್ಣವರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಒಮ್ಮತದಿಂದ ಕುಂಚಿಟಿಗ ಅಂತ ಬರ್ಸ್ಬೇಕಂತ ಒಮ್ಮತ ನಿರ್ಧಾರ ಕೈಗೊಂಡಿದ್ರೆ, ಅದರಿಂದ ತಾವೆಲ್ಲರೂ ಮುಂಬರುವ ಸಮೀಕ್ಷೆಯಲ್ಲಿ ಎಲ್ಲರೂ ಕುಂಚಿಟಿಗ ಜಾತಿ ಕುಂಚಿಟಿಗ ಬ್ರಾಕೆಟ್ ನಲ್ಲೂ ಕುಂಚಿಟಿಗ ಅಂತ ಬರ್ಸ್ಬೇಕಂತ ತಮ್ಮೆಲ್ಲರಿಗೂ ತಿಳಿಸುತ್ತಾ ತಮ್ಮಲ್ಲಿ ಧನ್ಯವಾದ ಅಂತ ಅರ್ಪಿಸ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.